ಪ್ರಶ್ನೆ ಭಾರತದ ವಿಸ್ತೀರ್ಣದಲ್ಲಿ ಅತ್ಯಂತ ದೊಡ್ಡ ರಾಜ್ಯ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಮಧ್ಯಪ್ರದೇಶ ಬಿ ಮಹಾರಾಷ್ಟ್ರ ಸಿ ರಾಜಸ್ಥಾನ ಡಿ ಉತ್ತರ ಪ್ರದೇಶ ನಿಮ್ಮ ಸರಿಯಾದ ಉತ್ತರ ಸಿ ರಾಜಸ್ಥಾನ ನಿಮ್ಮ ಎರಡನೆಯ ಪ್ರಶ್ನೆ ಭಾರತದ ವಿಸ್ತೀರ್ಣದಲ್ಲಿ ಅತ್ಯಂತ ಚಿಕ್ಕ ರಾಜ್ಯ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ತ್ರಿಪುರ ಮಿ ಗೋವಾ ಸಿ ಸಿಕ್ಕಿಂ ಡಿ ಮಣಿಪುರ ನಿಮ್ಮ ಸರಿಯಾದ ಉತ್ತರ ಮಿ ಗೋವಾ ನಿಮ್ಮ ಮೂರನೇ ಪ್ರಶ್ನೆ ಭಾರತದ ಅತ್ಯಂತ ಎತ್ತರವಾದ ಮಿನಾರ್ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಬಿ ಕುತುಬ್ ಮಿನಾರ್ ಸಿ ಸಿಕ್ರಿ ಮಿನಾರ್ ನೀ ಯಾವುದೂ ಅಲ್ಲ ನಿಮ್ಮ ಸರಿಯಾದ ಉತ್ತರ ಮಿ ಕುತುಬ್ ಮಿನಾರ್ ನಿಮ್ಮ ನಾಲ್ಕನೇ ಪ್ರಶ್ನೆ ಭಾರತದ ಅತಿ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಹಾವಾ ಜಂಕ್ಷನ್ ಬಿ ಧಾಜಿಪುರ್ ಜಂಕ್ಷನ್ ಸಿ ಗೋರಖ್ಪುರ ಜಂಕ್ಷನ್ ಜಂಕ್ಷನ್ ನಿಮ್ಮ ಸರಿಯಾದ ಉತ್ತರ ಜಂಕ್ಷನ್ ನಿಮ್ಮ ಐದನೇ ಪ್ರಶ್ನೆ ವಿಸ್ತೀರ್ಣದಲ್ಲಿ ಭಾರತದ ಅತಿ ಚಿಕ್ಕ ಕೇಂದ್ರಾಡಳಿತ ಪ್ರದೇಶ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಲಕ್ಷದ್ವೀಪ ಬಿ ಚಂಡೀಗಢ ಸಿ ಲದಾಖ್ ನಿ ಜಮ್ಮು ಮತ್ತು ಕಾಶ್ಮೀರ ನಿಮ್ಮ ಸರಿಯಾದ ಉತ್ತರ ಎ ಲಕ್ಷದ್ವೀಪ ನಿಮ್ಮ ಆರನೇ ಪ್ರಶ್ನೆ ಭಾರತದ ಯಾವ ರಾಜ್ಯದಲ್ಲಿ ಅತ್ಯಂತ ದೊಡ್ಡದಾಗಿರುವ ಚರ್ಚ್ ಇದೆ ನಿಮ್ಮ ಆಪ್ಷನ್ಸ್ಗಳು ಎ ಗೋವಾ ಬಿ ಕೇರಳ ಸಿ ತಮಿಳುನಾಡು ಡಿ ಮಿಜೋರಾಂ ನಿಮ್ಮ ಸರಿಯಾದ ಉತ್ತರ ಎ ಗೋವಾ ನಿಮ್ಮ ಏಳನೇ ಪ್ರಶ್ನೆ ಭಾರತದ ಯಾವ ರಾಜ್ಯದಲ್ಲಿ ಮಹಿಳೆಯರಿಗಿಂತ ಪುರುಷರು ಹೆಚ್ಚು ಇದ್ದಾರೆ ನಿಮ್ಮ ಆಪ್ಷನ್ಸ್ಗಳು ಎ ಹರಿಯಾಣ ನಿ ಪಂಜಾಬ್ ಸಿ ಉತ್ತರ ಪ್ರದೇಶ ಡಿ ಬಿಹಾರ ನಿಮ್ಮ ಸರಿಯಾದ ಉತ್ತರ ಎ ಹರಿಯಾಣ ನಿಮ್ಮ ಎಂಟನೇ ಪ್ರಶ್ನೆ ಭಾರತದ ಯಾವ ರಾಜ್ಯದಲ್ಲಿ ಪುರುಷರಿಗಿಂತ ಮಹಿಳೆಯರು ಹೆಚ್ಚು ಇದ್ದಾರೆ ನಿಮ್ಮ ಆಪ್ಷನ್ಸ್ಗಳು ಎ ಕೇರಳ ಬಿ ತಮಿಳುನಾಡು ಸಿ ಒಡಿಶಾ ಮಿ ಪಶ್ಚಿಮ ಬಂಗಾಳ ನಿಮ್ಮ ಸರಿಯಾದ ಉತ್ತರ ಎ ಕೇರಳ ನಿಮ್ಮ ಒಂಬತ್ತನೇ ಪ್ರಶ್ನೆ ಭಾರತದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರ ಯಾವುದು ನಿಮ್ಮ ಆಪ್ಷನ್ಸ್ಗಳು ದೆಹಲಿ ಮೀ ಮುಂಬೈ ಸಿ ಕೋಲ್ಕತ್ತಾ ನೀ ಬೆಂಗಳೂರು ನಿಮ್ಮ ಸರಿಯಾದ ಉತ್ತರ ನೀ ಮುಂಬೈ ನಿಮ್ಮ ಹತ್ತನೇ ಪ್ರಶ್ನೆ ಭಾರತದಲ್ಲಿ ಎಷ್ಟು ವರ್ಷಗಳಿಗೊಮ್ಮೆ ಜನಗಣತಿ ನಡೆಯುತ್ತದೆ ನಿಮ್ಮ ಆಪ್ಷನ್ಸ್ಗಳು ಎ ಹತ್ತು ವರ್ಷಗಳಿಗೊಮ್ಮೆ ಸಿ ಹನ್ನೆರಡು ವರ್ಷಗಳಿಗೊಮ್ಮೆ ನೀ ಹದಿನೈದು ವರ್ಷಗಳಿಗೊಮ್ಮೆ ಸರಿಯಾದ ಉತ್ತರ ಮೀ ಹತ್ತು ವರ್ಷಗಳಿಗೊಮ್ಮೆ ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ನಿಮ್ಮ ಹನ್ನೊಂದನೇ ಪ್ರಶ್ನೆ ಪ್ರಪಂಚದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಅಮೆರಿಕ ಬಿ ಭಾರತ ಸಿ ಚೀನಾ ಡಿ ರಷ್ಯಾ ನಿಮ್ಮ ಸರಿಯಾದ ಉತ್ತರ ನೀ ಭಾರತ ನಿಮ್ಮ ಹನ್ನೆರಡನೇ ಪ್ರಶ್ನೆ ಭಾರತದ ಯಾವ ರಾಜ್ಯದಲ್ಲಿ ಅತಿ ದೊಡ್ಡ ಮ್ಯೂಸಿಯಂ ಇದೆ ನಿಮ್ಮ ಆಪ್ಷನ್ಸ್ಗಳು ಎ ಮಹಾರಾಷ್ಟ್ರ ನೀ ಪಶ್ಚಿಮ ಬಂಗಾಳ ಸಿ ತಮಿಳುನಾಡು ನೀ ದೆಹಲಿ ಸರಿಯಾದ ಉತ್ತರ ನೀ ಪಶ್ಚಿಮ ಬಂಗಾಳ ನಿಮ್ಮ ಹದಿಮೂರನೇ ಪ್ರಶ್ನೆ ಭಾರತದ ಅತಿ ದೊಡ್ಡ ಗುಹೆ ಯಾವುದು ನಿಮ್ಮ ಆಪ್ಷನ್ಸ್ಗಳು ಅಜಂತಾ ಗುಹೆ ನೀ ಎಲ್ಲೋರ ಗುಹೆ ಸಿ ಬೋರ ಗುಹೆನಿಯಾರ್ ಗುಹೆ ನಿಮ್ಮ ಸರಿಯಾದ ಉತ್ತರ ನೀ ಕ್ರೆಮ್ನಿಯಾರ್ ಪ್ರಾ ಗುಹೆ ನಿಮ್ಮ ಹದಿನಾಲ್ಕನೇ ಪ್ರಶ್ನೆ ಭಾರತದಲ್ಲಿರುವ ಅತಿ ದೊಡ್ಡ ಪ್ರಸ್ಥಭೂಮಿ ಯಾವುದು ನಿಮ್ಮ ಆಪ್ಷನ್ಸ್ಗಳು ತೆಲಂಗಾಣ ಪ್ರಸ್ಥಭೂಮಿ ದಖನ್ ಪ್ರಸ್ಥಭೂಮಿ ಸಿ ಪ್ರಸ್ಥಭೂಮಿ ಯಾವುದೂ ಅಲ್ಲ ನಿಮ್ಮ ಸರಿಯಾದ ಉತ್ತರ ಮೀ ದಖನ್ ಪ್ರಸ್ಥಭೂಮಿ ನಿಮ್ಮ ಹದಿನೈದನೇ ಪ್ರಶ್ನೆ ಭಾರತದ ಅತಿ ದೊಡ್ಡ ಜೈಲು ಯಾವುದು ನಿಮ್ಮ ಆಪ್ಷನ್ಸ್ಗಳು ತಿಹಾರ್ ಜೈಲು ಬಿ ಯರವಡ ಜೈಲು ಸಿ ಮುಂಬೈ ಜೈಲು ಸೆಂಟ್ರಲ್ ನಿಮ್ಮ ಸರಿಯಾದ ಉತ್ತರ ಎ ತಿಹಾರ್ ಜೈಲು ನಿಮ್ಮ ಹದಿನಾರನೇ ಪ್ರಶ್ನೆ ಭಾರತದಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಹಿಂದಿ ಬಿ ಇಂಗ್ಲಿಷ್ ಸಿ ತೆಲುಗು ನೀ ಮರಾಠಿ ನಿಮ್ಮ ಸರಿಯಾದ ಉತ್ತರ ಎ ಹಿಂದಿ ನಿಮ್ಮ ಹದಿನೇಳನೇ ಪ್ರಶ್ನೆ ಭಾರತದ ಅತಿ ಶೀತ ಪ್ರದೇಶ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಲೇಹ್ ಮಿ ಕಾರ್ಗೆ ಸಿ ಡ್ರಾಸ್ ಡಿ ಶಿಮ್ಲಾ ಸರಿಯಾದ ಉತ್ತರ ಸಿ ನಿಮ್ಮ ಹದಿನೆಂಟನೇ ಪ್ರಶ್ನೆ ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿದ ಧರ್ಮ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಹಿಂದೂ ಧರ್ಮ ಬಿ ಜೈನ ಧರ್ಮ ಸಿ ಕ್ರೈಸ್ತ ಧರ್ಮ ಬಿ ಸಿಖ್ ಧರ್ಮ ನಿಮ್ಮ ಸರಿಯಾದ ಉತ್ತರ ನಿ ಜೈನ ಧರ್ಮ ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ನದಿಗಳು ಹರಿಯುತ್ತವೆ ನಿಮ್ಮ ಆಪ್ಷನ್ಸ್ಗಳು ಉತ್ತರಾಖಂಡ್ ನಿ ಕೇರಳ ಸಿ ಮಧ್ಯಪ್ರದೇಶ ನೀ ಅಸ್ಸಾಂ ಉತ್ತರ ಸಿ ಮಧ್ಯಪ್ರದೇಶ ನಿಮ್ಮ ಇಪ್ಪತ್ತನೇ ಪ್ರಶ್ನೆ ಭಾರತದ ಮೊದಲ ರಾಜಧಾನಿ ಯಾವುದು ನಿಮ್ಮ ಆಪ್ಷನ್ಸ್ಗಳು ದೆಹಲಿ ಬಿ ಕೋಲ್ಕತ್ತಾ ಸಿ ಮದ್ರಾಸ್ ಡಿ ಬಾಂಬೆ ಸರಿಯಾದ ಉತ್ತರ ನೀ ಕೋಲ್ಕತ್ತಾ ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ ಭಾರತದ ಮೊದಲ ಪ್ರಜೆ ಎಂದು ಯಾರನ್ನು ಕರೆಯುತ್ತಾರೆ ನಿಮ್ಮ ಆಪ್ಷನ್ಸ್ಗಳು ಎ ಗಾಂಧೀಜಿ ಮೀ ಜವಾಹರಲಾಲ್ ನೆಹರು ಸಿ ರಾಷ್ಟ್ರಪತಿ ಜನರಿಗೆ ನಿಮ್ಮ ಸರಿಯಾದ ಉತ್ತರ ಸಿ ರಾಷ್ಟ್ರಪತಿ ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ ಭಾರತದ ಎರಡನೆಯ ಪ್ರಜೆ ಎಂದು ಯಾರನ್ನು ಕರೆಯುತ್ತಾರೆ ನಿಮ್ಮ ಆಪ್ಷನ್ಸ್ಗಳು ಎ ಪ್ರಧಾನಿ ಮಂತ್ರಿ ನೀ ಮುಖ್ಯಮಂತ್ರಿ ಸಿ ಉಪರಾಷ್ಟ್ರಪತಿ ಅಲ್ಲ ನಿಮ್ಮ ಸರಿಯಾದ ಉತ್ತರ ಸಿ ಉಪರಾಷ್ಟ್ರಪತಿ ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ ಭಾರತದ ಅತಿ ದೊಡ್ಡ ಸರೋವರ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎಲಾ ಸರೋವರ ಬಿ ಚಿನಿಕಾ ಸರೋವರ ಸಿ ಲೋಕತಕ್ ಸರೋವರ ಡಿ ಸಂಭಾ ಸರೋವರ ನಿಮ್ಮ ಸರಿಯಾದ ಉತ್ತರ ಮಿ ಚಿಲಿಕಾ ಸರೋವರ ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ ಭಾರತದ ಮೊದಲ ಹೈಕೋರ್ಟ್ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಮದ್ರಾಸ್ ಹೈಕೋರ್ಟ್ ಮಿ ಬಾಂಬೆ ಹೈಕೋರ್ಟ್ ಸಿ ಕಲ್ಕತ್ತಾ ಹೈಕೋರ್ಟ್ ಮಿ ಅಲಹಾಬಾದ್ ಹೈಕೋರ್ಟ್ ನಿಮ್ಮ ಸರಿಯಾದ ಉತ್ತರ ಸಿ ಕಲ್ಕತ್ತಾ ಹೈಕೋರ್ಟ್ ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ ಭಾರತದ ಅತಿ ದೊಡ್ಡ ಬ್ಯಾಂಕ್ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನೀ ಬ್ಯಾಂಕ್ ಆಫ್ ಬರೋಡಾ ಸಿ ಐ ಸಿ ಐ ಐ ಬ್ಯಾಂಕ್ ನೀ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನಿಮ್ಮ ಸರಿಯಾದ ಉತ್ತರ ನೀ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ ಭಾರತದಲ್ಲಿ ಅತಿ ಹೆಚ್ಚಾಗಿ ಬುಡಕಟ್ಟು ಜನಾಂಗವಿರುವ ರಾಜ್ಯ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಜಾರ್ಖಂಡ್ ಬಿ ಮಧ್ಯಪ್ರದೇಶ ಸಿ ಬಿಹಾರ ಡಿ ಛತ್ತೀಸ್ಗಢ ಸರಿಯಾದ ಉತ್ತರ ಮಿ ಮಧ್ಯಪ್ರದೇಶ ನಿಮ್ಮ ಇಪ್ಪತ್ತೇಳನೇ ಪ್ರಶ್ನೆ ಭಾರತದಲ್ಲಿ ಅತಿ ಹೆಚ್ಚಾಗಿ ಭತ್ತ ಬೆಳೆಯುವ ರಾಜ್ಯ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಪಂಜಾಬ್ ನಿ ಪಶ್ಚಿಮ ಬಂಗಾಳ ಸಿ ಉತ್ತರ ಪ್ರದೇಶ ಡಿ ಕರ್ನಾಟಕ ಸರಿಯಾದ ಉತ್ತರ ನಿ ಪಶ್ಚಿಮ ಬಂಗಾಳ ನಿಮ್ಮ ಇಪ್ಪತ್ತೆಂಟನೇ ಪ್ರಶ್ನೆ ಭಾರತದಲ್ಲಿ ಹೆಚ್ಚಾಗಿ ಪರಿಶಿಷ್ಟ ಪಂಗಡ ಜನಾಂಗವನ್ನು ಹೊಂದಿರುವ ರಾಜ್ಯ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಮಧ್ಯಪ್ರದೇಶ ಬಿ ಕೇರಳ ಸಿ ತೆಲಂಗಾಣ ಡಿ ಉತ್ತರ ಪ್ರದೇಶ ನಿಮ್ಮ ಸರಿಯಾದ ಉತ್ತರ ಎ ಮಧ್ಯಪ್ರದೇಶ ನಿಮ್ಮ ಇಪ್ಪತ್ತೊಂಬತ್ತನೇ ಪ್ರಶ್ನೆ ಭಾರತದ ಅತಿ ಶ್ರೀಮಂತ ರಾಜ್ಯ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಮಹಾರಾಷ್ಟ್ರ ತಮಿಳುನಾಡು ಸಿ ಕರ್ನಾಟಕ ನೀ ಹಿಮಾಚಲ ಪ್ರದೇಶ ನಿಮ್ಮ ಸರಿಯಾದ ಉತ್ತರ ಎ ಮಹಾರಾಷ್ಟ್ರ ನಿಮ್ಮ ಕೊನೆಯ ಪ್ರಶ್ನೆ ಭಾರತದ ಅತ್ಯಂತ ಬಡ ರಾಜ್ಯ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಮಿಜೋರಾಂ ಮಿ ಮೇಘಾಲಯ ಸಿ ಬಿಹಾರ ಡಿ ಆಂಧ್ರ ಪ್ರದೇಶ ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ